ಯಾರು ಬಂದಿದ್ದಾರೆ, ಯಾಕೆ ಬಂದಿದ್ದಾರೆ ಅಂತ ತಿಳಿಯುವುದಿಲ್ಲ. ಬಾರಿಸು. ನಿಮ್ಮನ್ನು ಬಾರಿಸ್ಲಿಕ್ಕಾಗೆ ನಾವು ಇಟ್ಟುಕೊಂಡಿದ್ದು ಕೊಟ್ಟು. ಹಾಗಂತ ನೀವೆಲ್ಲ ಬಾರಿಸ ಕುಣಿಯುವಷ್ಟು ಸಣ್ಣ ಜನ ಅಲ್ಲ ನಾನು. ಹ್ಮ್ ನನ್ನನ್ನೆಲ್ಲ ಕುಣಿಸುವಷ್ಟು ದೊಡ್ಡ ಜನರು ನೀವಲ್ಲ ಏನ ಬಾರಿಸ್ತಾನೆ. ಸತ್ಯ ಹೇಳ್ಬೇಕ, ನಾನು ಕುಣಿಲಿಕ್ಕಾಗಿ ಬಂದವನೇ ಅಲ್ಲ. ಈವರೆಗೆ ಕುಣಿದವ್ರ ಕತೆ ಏನಾಯ್ತು ಅಂತ ನೋಡಿ ಹೋಗುವ ಬಂದಿದ್ದು. ಕರನಲ್ಲ ಕೃಷ್ಣ ದಾರುಗ ಅಂತ. ಕೃಷ್ಣ ಇಲ್ಲಿ ಕರೆದ್ರೆ ಅಲ್ಲಿರ್ತಾನೆ, ಅಲ್ಲಿ ಕರೆದ್ರೆ ಎಲ್ಲಿರ್ತಾನೆ ಅಂತ ಹೇಳಲಿಕ್ಕಾಗುವುದಿಲ್ಲ. ಈಗ ನನ್ನನ್ನು ಕರೆದ ಕೃಷ್ಣ ಎಲ್ಲಿದ್ದಾನೆ ಅದು ಬೇಕಾದದ್ದು ನನಗೆ. ಕೃಷ್ಣ ಕೃಷ್ಣ ಕೃಷ್ಣ
ರಾಜೀವ ರಾಮ ಚಿತ್ತೈಸು, ರಾಜೀವ ರಾಮ ಚಿತ್ತೈಸು, ರಾಜೀವ ರಾಮ ಚಿತ್ತೈಸು ತಪವನ್ನು ರಾಜಗಲ ಮಹಾತ್ಮನೇ. ಹೇ ಜೀವ ರಾಜ ಸಂತಾನದ ಮೇಲೆ ರಾಜನ ಬೆಸಗುವನು.
ಏ ಕೃಷ್ಣ, ಏನು ದಾರುಕ?
ನನ್ನನ್ನು ಕರೆದಿದ್ದೀಯ ನೀನು. ಕರೆದ ತಕ್ಷಣ ನಾನು ನಿನ್ನನ್ನು ಬಂದು ನೋಡ್ತಾ ಇದ್ದೇನೆ.
ಹಾ
ನಿನ್ನನ್ನು ಸದಾನಂದ ಅಂತ ಕರೆದಿದ್ದಾನೆ.
ಹ್ಮ್
ಯಾಕೆ ಹೇಳು? ಸದಾ ಆನಂದದಲ್ಲಿರುವವನೆಂಬ ಕಾರಣದಿಂದ ಬಂದು ನೋಡ್ತೇನೆ. ನಗು ನಗುತ್ತಾ ಇರಬೇಕಾದವ ನೀನು ಕೊಳದಲ್ಲಿ ಅರಳಿರುವ ತಾವರೆನ್ನ ಕಿತ್ತು ದಡಕ್ಕೆ ಬೀಸಾಡಿದರೆ ಬಿಸಿಲಿನ ಬೇಗೆಯಿಂದ ಹೇಗೆ ಬಾಡಿ ಬಸವಳಿದು ಹೋಗ್ತದೋ ಹಾಗೆ ನಿನ್ನ ಮುಖ ಎಂಬುದು ಸುಟ್ಟ ಬದನೆಕಾಯಿ ಆಗಿದೆಯಲ್ಲ ಕೃಷ್ಣ.
ನೋಡ ದಾರುಕ,
ಏನಾಯ್ತಾ ಹೇಳ, ನಾನಿದ್ದೇನೆ ಉಸರ.
ಅಲ್ಲ ನೀನಿದ್ದಾಗ್ಲೂ ಹೀಗಾಯ್ತಲ್ಲ.
ಅಂದ್ರೆ ನಾನು ಇರಬಾರ್ದಿತ್ತು ಅಂತಲೇ ನಾವು ಅದೇ
ಅಯ್ಯೋ ಹಾಗಲ್ಲ ದಾರುಕ, ಏನು ಮಾಡೋಣ ಹೇಳು?
ಹ್ಮ್
ನಡೆದ ಎಲ್ಲ ಸ್ಥಿತಿಯನ್ನು ನೀನು ಅರ್ಥ ಮಾಡಿಕೊಂಡವನೇ.
ಸತ್ಯ.
ಗಯನ ಕುರಿತಾಗಿ ನಾನು ಪ್ರತಿಜ್ಞೆ ಮಾಡಿದ ವಿಚಾರ.
ಎಂಟೇ ಎಂಟು ದಿನದೊಳಗಾಗಿ ಗಯನ ಕಂಠ ಕತ್ತರಿಸ್ತೇನೆ.
ಹೌದು, ಈಗ ಗಯ ಎಲ್ಲಿದ್ದಾನೆ ಎನ್ನುವುದು ಗೊತ್ತಾಗಿದೆ.
ಎಲ್ಲಿದ್ದಾನೆ ಅನ್ನೋದು ಗೊತ್ತಾಯ್ತಾ?
ಹೌದು, ನಿನ್ನೆ ತನಕ ಎಲ್ಲಿದ್ದಾನೆ ಎನ್ನುವುದು ಗೊತ್ತಾಗದೆ ಚಿಂತೆ ಆಗಿತ್ತು.
ಈವರೆಗೆ ಗೊತ್ತಾಗದೆ ಹೋಯ್ತು, ಪ್ರಸಂಗ ಮುಗಿಸಿಬಿಡ್ತಿದ್ದೆ.
ಹಾ, ಹಾಗಾಗಿ ನಾನು ಅಷ್ಟು ಬೇಗ ಕರೀಲಿಲ್ಲ ನಿನ್ನನ್ನು.
ಈಗ ಗೊತ್ತಾಗಿದ್ಯಾ ಎಲ್ಲಿದ್ದಾನಂತೆ?
ಹೌದು ಹೌದು,
ನನ್ನ ಕಣ್ಣಿಗೂ ಬೀಳದೆ ಎಲ್ಲಿದ್ದಾನವ ಮತ್ತೆ?
ಎಲ್ಲೆಲ್ಲ ಅಲ್ಲ, ನಮ್ಮವರಿದ್ದಾರಲ್ಲ ಪಾಂಡವರು, ಅವ್ರ ಜೊತೆ ಇದ್ದಾನಂತೆ.
ಹ ಕೃಷ್ಣ, ನಿನ್ನ ವೈರಿಯಾದಂತ ಗಯ ಪಾಂಡವರಲ್ಲಿ ಸೇರಿದ್ದಾನೆ ಎಂಬುದಕ್ಕೆ ನಿನಗೆ ಚಿಂತೆಯ?
ಹ್ಮ್ ಮತ್ತೇನ?
ಹೇಗಾಯ್ತು ಗೊತ್ತಾ?
ಹ್ಮ್
ಹುಲ್ಲೇ ಒಂದು ಹೆದರಿ ಹುಲಿಯ ಬಾಯಿಗೆ ಸಿಕ್ಕಿದ ಹಾಗಾಯ್ತು.
ಅದು ಹೇಗ?
ನಿನ್ನ ವೈರಿಯಾದಂತ ಗಯ ಅಲ್ಲಿ ಸೇರಿದ್ದದು ಹೇಗೆ?
ಹಾ,
ಪಾಂಡವರು ಯಾರೋ ಸಂಬಂಧಿಕರು, ಅದರಲ್ಲಿಯೂ ಪಾರ್ಥ ನಿನ್ನ ಭಾವ.
ನಮ್ಮ ಬಂಧು. ಹೌದು. ಹ್ಮ್ ಹ್ಮ್
ಏನ ಈಗಲೋ ಇನ್ನೊಂದು ಕ್ಷಣದಲ್ಲ ಕರ್ಕೊಂಡು ಬರ್ತಾನೆ, ನಾನು ಕಾಲು ಹಿಡ್ಕೊಳ್ತಾನೆ, ನೀ ತಲೆ ಕಡಿ ಬಾ ಹೋಗು ಒಳಗು.
ಏ ಪ್ರಸಂಗ ಹಾಗೋಗ್ತದೆ ಎಂದು ನೀನು ನಿರೀಕ್ಷೆ ಮಾಡುವುದು ಬೇಡ.
ಮತ್ತೆ
ಸುಮ್ಮನೆ ಪಾಂಡವರ ಜೊತೆ ಇಟ್ಕೊಂಡದ್ದಲ್ಲ.
ಹ್ಮ್
ನಮ್ಮ ಭಾವನಾಗಿರುವಂತಹ ಅರ್ಜುನ ಅವನಿಗೆ ಅಭಯವನ್ನು ಕೊಟ್ಟಿಟ್ಟುಕೊಂಡಿದ್ದಾನಂತೆ.
ಅಭಯ ಕೊಟ್ಟು ಅಂದ್ರೆ
ಹಾ, ನಿನ್ನ ಪ್ರಾಣ ರಕ್ಷಣೆಯನ್ನು ತಾನು ಮಾಡುತ್ತೇನೆ ಎಂದು.
ಅವನು ಪ್ರಾಣ ರಕ್ಷಣೆಯನ್ನೇ ನೀನು ಮಾಡಬೇಕು, ಅವನು ಅವನು ಪ್ರಾಣ.
ಹಾ, ಆವಾಗ ಏನ ರಕ್ಷಣೆ ಮಾಡ್ತಾನಂತೆ.
ಇದು ಮಕ್ಕಳಾಟಿಕೆ ಆಯ್ತಾ?
ವಿಷಯ ಗೊತ್ತಾಯ್ತು ದಾರುಕ.
ಹ
ಗೊತ್ತಾದ ಬಳಿಕ ನನ್ನ ತಂಗಿಯಾಗಿರುವಂತಹ ಸುಭದ್ರೆ ಪಾರ್ಥನ ಮಡದಿ ಅವಳನ್ನು ರಾಯಭಾರಕ್ಕೆಂದು ಕಳುಹಿಸಿಕೊಟ್ಟೆ ಅರ್ಜುನನಲ್ಲಿಗೆ.
ಬಳಿಕ ಯಾರನ್ನು ಕಳಿಸ್ಕೊಟ್ಟ?
ನಮ್ಮ ತಂಗಿ ಸೌಭದ್ರೆ. ನೀನ್ ಯಾಕೆ ಆ ರೀತಿ ನಗುವುದು?
ಸಾಕೋ ಸಾಕು ಕೃಷ್ಣ, ನಿನ್ನನ್ನ ನಾವೆಲ್ಲ ತಿಳಿದಿದ್ದು ಹೇಗೆ ಗೊತ್ತಾ?
ಹ್ಮ್ ಹೇಗೆ?
ಕೃಷ್ಣ ಎಲ್ಲವನ್ನೂ ತಿಳಿದ ಮಹಾಸ್ವಾಮಿ ಅಂತ ನಾವು ತಿಳಿದದ್ದು.
ಹ್ಮ್
ಆದರೆ ಈಗ ನೀನು ಸುಭದ್ರೆಯನ್ನ ರಾಯಭಾರಕ್ಕೆ ಕಳಿಸಿಕೊಟ್ಟೆ ಅಂತ ಹೇಳಿದ ಮೇಲೆ ನಾನು ತಿಳಿದದ್ದು ಹೇಗೆ ಗೊತ್ತಾ?
ಹ್ಮ್
ನೀನು ಏನೂ ತಿಳಿಯದ ಕುಮಾರಸ್ವಾಮಿ ಆದಿಲ್ಲ ಕೃಷ್ಣ.
ಮಹಾಸ್ವಾಮಿ ಅಲ್ಲ.
ಮಹಾಸ್ವಾಮಿ ಅಲ್ಲ, ಕುಮಾರಸ್ವಾಮಿ ಆಗಿಬಿಟ್ಟಲ್ಲ.
ಹ್ಮ್
ಅದಲ್ಲ ಅಂತ ಆದ್ರೆ ಎಷ್ಟು ಬಾರಿ ಹೇಳಿದ್ದೇನೆ ನಾನು ನಿನಗೆ, ರಣಕ್ಷೇತ್ರಕ್ಕೆ ರಾಜಕೀಯಕ್ಕೆ ಹೆಣ್ಣು ಮಕ್ಕಳನ್ನ ಬಳಸಬೇಡ ಕೃಷ್ಣ.
ಯಾವುದನ್ನು?
ಅವರಿಂದ ಏನಾಗ್ತದೆ? ಅವ್ರು ಎಲ್ಲಾದ್ರೂ ಮದುವೆ ಮನೆ ಹೋಗಿ ಹಾಡು ಹೇಳಿ ಊಟ ಮಾಡಿ ಬರಲಿ. ಹೋಗಿ ಹೋಗಿ ನಾವು ನಮ್ಮಂತ ಮೀಸೆ ಹೊತ್ತ ಗಂಡಸರಿರುವಾಗ ಹೆಂಗಸರನ್ನ ಯಾಕೆ ಕಳಿಸಿದ್ಯಾವು?
ನನಗೂ ಗೊತ್ತು ದಾರುಕ, ಅದು ಈ ಕ್ಷೇತ್ರಕ್ಕೆಲ್ಲ ಅವರಲ್ಲ ಎಂದು.
ಹ್ಮ್ ಮತ್ತೆ
ಆದ್ರೂ ಅದು ಅವರಿಗೇ ಗೊತ್ತಾಗುವುದು ಒಳ್ಳೆಯದಲ್ವಾ?
ಹಾ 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 ನಮಗೂ ಒಂದು ಸಮಯ ಸಿಕ್ಕಿದ್ರೆ ಏನಾದ್ರೂ ನೋಡ್,
ಹಾಗಾಗಿ ನಾನು ಕಳಿಸಿಕೊಟ್ಟಿದ್ದೇನೆ. ಅಂದ್ರೆ ನಾನು ಯೋಚನೆ ಮಾಡಿದ್ದು ಕಡಿಮೆ ಆಯ್ತು ಅಂತ ಹೇಳುವುದಾ?
ಅಡಿಗೆ ಮಲ್ಲೆ ಮಾತಾಡುವುದು ಬೇಡ ಅಂತ ನೀನು ರಣಕ್ಷೇತ್ರಕ್ಕೆ ತಂದಿದ್ದು.
ಹೌದು ಹೌದು.
ಈಗ ಅವರಿಗೂ ಗೊತ್ತಾಯ್ತು, ನಿನಗೂ ಗೊತ್ತಾಯ್ತು.
ಹ್ಮ್ ಆ ಈಗ ನಿನ್ನಿಂದ ಒಂದು ಸಹಾಯ ಆಗ್ಬೇಕಿತ್ತಲ್ಲ.
ನನ್ನ ಯಾಕೆ ಕರೆದೆ ಹೇಳ? ಸಹಾಯ ನನ್ನಿಂದ
ಹೌದು ಹೌದು ಮಹಾರಾಯ.
ಹೋಗಿ ಪಾಂಡವರೊಳು ಬೇಳು, ಹೋಗಿ ಪಾಂಡವರೊಳು ಬೇಳು ಸಧಾನಗಳಾಗದಿದ್ದರ ಕಡೆಗೆ ಬೇಗದಿ ರಣಕ್ಕೆ ಸನ್ನಾಹಕವಾಗಿ ನೀವು ಸಾಗಿ ಕೆಳಗಬಹುದು.
ಏನಾಗ್ಬೇಕು?
ದಾರುಕ, ಈಗ ನಿನ್ನಿಂದ ನಾನೊಂದು ಸಹಾಯವನ್ನು ಯಾಚಿಸ್ತಾ ಇದ್ದೇನೆ.
ಓ
ಏನಾದ್ರೂ ನಮ್ಮ ಮರ್ಯಾದೆ ಉಳುವುದಿದ್ರೆ ನಿನ್ನಿಂದ ಮಹಾರಾಯ.
ಹೊತ್ತೋದ ಮೇಲಾದ್ರೂ ಗೊತ್ತಾಯ್ತಲ್ಲ.
ಅಲ್ಲ, ಗೊತ್ತಾದ್ಮೇಲಾದ್ರೂ ನೀನು ಹೋಗ್ಬೇಕಲ್ಲ.
ಹ್ಮ್, ಏನು
ಆ, ಹಾಗಾಗಿ ನೀನಲ್ಲಿಗೆ ಹೋಗಿ ಒಂದು ಸಂಧಾನದ ಪ್ರಯತ್ನ ಮಾಡು.
ಹೋಗಿ ಕಾಮ್ಯಕವನಕ್ಕೆ ನಾನು ಹೋಗುವುದೇ ಇಲ್ಲ, ಹೋಗುವುದೇ ಇಲ್ಲ.
ಹೌದು ಹೌದು ಹೌದು. ಹಾ,
ಬಿಡಿ ಬಿಡಿ ಆಗಬೇಡ.
ಅಲ್ಲ, ನನಗೆ ನಿನ್ನನ್ನೇ ಕಳಿಸಬೇಕು ಎನ್ನುವ ಮನಸ್ಸಿತ್ತು.
ಅಂದ್ರೆ ನಾನು ಹೋಗುವುದೇ ಇಲ್ಲ ಅಂತಂದ್ರೆ ಸುಮ್ಮನೆ ಉಳಿತೇನೆ ಅಂತಲ್ಲ.
ಹಾ
ನಾನು ಹೋದೆ ಅಂತಾದ್ರೆ ಕೃಷ್ಣ ತಾಗ್ತೇನೆ, ನಾನು ತಾಗಿದೆ ಅಂತಾದ್ರೆ ಕೃಷ್ಣ ಬೀಳ್ತದೆ.
ಹಾ, ತಾಗ್ಬೇಕು. ಅಯ್ಯೋ, ಬೀಳ್ಬೇಕು ದಾರು, ಅದಕ್ಕ ಅದಕ್ಕಾಗೆ ನಾನು ಕಳಿಸುವುದು ನಿನ್ನನ್ನು. ಬೀಳ್ಬೇಕು.
ಅಂದ್ರೆ ನನಗೆ ಬೀಳ್ಬೇಕು ಅಂತಲೇ ಕಳ್ಸೋದೇನಾ?
ಅಯ್ಯೋ, ಅಂದ್ರೆ ನೀನ್ ಹೇಳಿದ್ದು ಬೀಳ್ತದೆ ಅಂತ ಹೇಳಿದ್ ನಿನಗ್ ಬೀಳ್ತದೆ ಅಂತ ಹೇಳದು.
ಅಲ್ಲಯ್ಯ, ನಾನು ಹೋದ ಮೇಲೆ ಪಾಂಡವರಿಗೆ ಬೀಳ್ತದೆ.
ನಾನು ಹೇಳಿದ್ದು ಅದೇ, ನೀನು ಹೋದ್ಮೇಲೆ ಬೀಳ್ಬೇಕು, ಬಿದ್ದ ವಿನಃ ನೀನು ಬರಬಾರ್ದು.
ಹ್ಮ್ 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 ಹೌದು, ಒಂದಲ್ಲ ಎರಡಲ್ಲ ನಾಲ್ಕು ನಾಲ್ಕು.
ಹಾ, ಸಾಧ್ಯ ಆದಷ್ಟು ಸಾಮಾನ್ಯ ಒಂದು ನೋಡು.
ಹ್ಮ್ ಪಾಪಿ ಧರ್ಮರಾಯ ಅಲ್ಲ, ಪರದೇಶಿ ಧರ್ಮರಾಯನೊಂದು ಬಿಡ್ತೇನೆ.
ಯಾಕೆ?
ಅವನು ಪಾಪದವನು.
ಹ,
ಪಾಂಡವರಲ್ಲಿ ಪಾಪದವ ಅಂದ್ರೆ ಧರ್ಮರಾಯ.
ಉಳಿದವರಿಗೆಲ್ಲ ಕೊಡ್ತೀಯಾ?
ಅವ್ರಿಗೆ ಉಳಿದವರಿಗೆಲ್ಲ ನೋಡು ಬಿಟ್ಟೆ ಅಂದ್ರೆ
ದಾರುಕ, ಏನು ದಾಕ್ಷಿಣ್ಯ ಮಾಡ್ಕೊಳ್ಬೇಡ.
ವಾ ದಾಕ್ಷಿಣ್ಯ ನಾನು ಮನೆಯಲ್ಲಿ ಮಾತ್ರ ಮಾಡ್ಕೊಳ್ಳೋದು, ಹೋದಲ್ಲೆಲ್ಲ ಮಾಡ್ಕೊಳ್ಳೋದಿಲ್ಲ.
ಅದು ನನಗೆ ಗೊತ್ತುಂಟು, ಆದ್ರೂ ಹೇಳುವುದು ಕ್ರಮ. ಯಾಕೆಂದ್ರೆ ಅದು ನಮ್ಮ ನೆಂಟರ ಮನೆ, ನಿಮ್ಮನೆಯೇ ಅಂತ ತಿಳ್ಕೊಂಡು ಬಿಟ್ರೆ ನೀನು.
ಇಲ್ಲಪ್ಪ,
ಹಾಗಾಗಿ ಹೇಳಿದ್ದು ನಮ್ಮ ನೆಂಟರ ಮನೆ, ದಾಕ್ಷಿಣ್ಯ ಮಾಡ್ಕೊಳ್ಬೇಡ.
ನಾನು ಮನೆ ಮಾಡ್ಕೊಳ್ಳೋದಿಲ್ಲ.
ಅಲ್ಲ, ಪಾಂಡವರು ಕೊಡುವುದಕ್ಕೆಲ್ಲ ಹಿಂದೆ ಮುಂದೆ ನೋಡುವುದಿಲ್ಲ.
ಹ್ಮ್
ಅದರಲ್ಲಿಯೂ ನಮ್ಮ ಭೀಮಭಾವ ಇದ್ದಾನಲ್ಲ, ಹೇಗೆ ಅವ ದೊಡ್ಡ ಆಳ, ಕೊಡುವುದಕ್ಕೂ ಹಾಗೆ, ಕೊಟ್ಟರೆ ಕಡಿಮೆ ಕೊಡುವುದಿಲ್ಲ.
ಹ್ಮ್ ಹ್ಮ್ ನೋಡೋ ಎಷ್ಟು ಕೊಡ್ತಾನ ಅಂತ.
ದೊಡ್ಡ ಬುದ್ಧಿ ದೊಡ್ಡ ಬುದ್ಧಿ, ಕೊಟ್ಟರೆ ಕಡಿಮೆ ಕೊಡುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವು ಕೊಟ್ಟದ್ದನ್ನು ಸರಿ ತಗೋ. ಆ ಆ ಮತ್ತೆ ಲೇಖನವನ್ನು ಸಿದ್ಧಪಡಿಸಿಟ್ಟಿದ್ದೇನೆ.
ಲೇಖನ ಲೇಖನ ಹೌದೇನ?
ಹೌದು. ಹಾ, ಹೌದಾ?
ಇದೆಯಾ ಲೇಖನ?
ಈ ಲೇಖನವನ್ನು ನೀನು ತೆಗೆದುಕೊಂಡು ಹೋಗ್ಬೇಕು.
ನಾನು ಹೋಗುದಕ್ಕೆ ಮತ್ತೆ ಲೇಖನ ಯಾಕೆ? ಲೇಖನವನ್ನೇ ಕಳ್ಸು, ನಾನು ಹೋಗೋದು ಇಲ್ಲ, ನಾನು ಹೋಗುದಿಲ್ಲ.
ಅಯ್ಯೇ, ಇಲ್ಲ ಬಾರ ಇಲ್ಲಿ, ಇಲ್ಲ ಬಾರ.
ಮತ್ತೆ ನಾನು ನನ್ನಂತವನು ಹೋಗುವಾಗ ಲೇಖನ ಲೇಖನವನ್ನು ಕಳ್ಸೋಣ.
ಏ ಕೇಳು, ಯಾಕೆ ಕೇಳು? ನೀನು ನನ್ನಿಂದಲೇ ಕಳುಹಲ್ಪಟ್ಟವ ಎನ್ನುವುದು ಪಾಂಡವರಿಗೆ ಗೊತ್ತಾಗಬೇಕು. ನೀನು ನೀನು ನೀನಾಗಿ ಬಂದದ್ದಲ್ಲ.
ಪಾಂಡವರು ಮಿತಿಮೀರಿ ವ್ಯವಹರಿಸ್ತಾ ಇದ್ದಾರೆ.
ಹಾ,
ಯಾರು ಬಂದವರು, ಯಾಕೆ ಬಂದವರು, ಯಾರು ಕಳಿಸಿ, ಅದು ಆ ಆ ತಿಳುವಳಿಕೆಗಾಗಿ.
ಮತ್ತೆ ಲೇಖನ ಕೊಟ್ಟಿದ್ದೇನೆ ಎಂದು ನೀನು ಕಡಿಮೆ ಮಾತಾಡುವುದು ಬೇಡ.
ನಾನು ಒಂದಾದ್ರೂ ಒಂಬತ್ತು ಮಾಡುವುದಿಲ್ವೇನ?
ನನಗ್ ಗೊತ್ತಿಲ್ವೇನೋ, ಅದಕ್ಕಾಗಿ ನೀನು ಕಳಿಸುವುದಲ್ವೇನೋ?
ಒಂದು ಒಂದಕ್ಕೆ ಒಂಬತ್ತು ಮಾಡೋನೇನ?
ಅಲ್ಲ, ಅದೆಲ್ಲ ಹೋದ್ಮೇಲೆ ಗೊತ್ತಾಗ್ತದೆ.
ಒಳಪೆಟ್ಟಿನ ಮಾತಾಡ್ಬೇಡಣ. ಹ್ಮ್ ಹ್ಮ್
ಹಾಗಾಗಿ ಇದನ್ನು ತೆಗೆದುಕೊಂಡು ಹೋಗು. ಮತ್ತೆ ನೀನು ಸಾಹಿತ್ಯ ಹಾಕಿ ಮಾತಾಡಬಹುದು.
ಕೃಷ್ಣ, ಯಾವ ಸಾಹಿತ್ಯ ಎಲ್ಲಿ ಹಾಕಿ ಹೇಗೆ ಮಾತಾಡ್ಬೇಕು ಅಂತ ನಾನೇ ಅಲ್ವ ನಿನಗೆ ಹೇಳ್ಕೊಟ್ಟವ, ಮತ್ತೆ ನನಗೆ ಹೇಳ್ಕೊಡ್ತಾನೆ ಸಾಹಿತ್ಯ ಹಾಕ್ಬೇಕು.
ಹಾ ಹೌದಪ್ಪ ಮಹಾರಾಯ. ಆ ಅದು
ಕೃಷ್ಣ, ತಲೆ ಬಿಸಿ ಬೇಡ, ನೀನ್ ಹೋಗು, ನಿನ್ನ ಕೈಗೆ ನಿನ್ನ ತಲೆ ಕೊಟ್ಟು ಮಲಗು.
ಅಲ್ಲ, ಹಾ ಹಾ ನಾನ್ ನನ್ನ ಕೈಗೆ ನನ್ನ ತಲೆ ಕೊಡುವುದು ಗೊತ್ತೇ.
ಅದೆಲ್ಲ ಬೇಡ, ನೀನು ಬೇರೆ ಕೈ ಬೇರೆಯವ್ರ ಕೈ ಮೇಲೆ ತಲೆ ಇಟ್ಟು ಮಲಗೋದು, ಇದೆಲ್ಲ ನಿನ್ನ ಆಟಕ ಬೇಡ ಏನ?
ದಾರುಕ ನೆನಪಿರ್ಲಿ, ನಾಲ್ಕು
ಹಾ ಹಾ ಬೀಳ್ತದ ಮಾರಾಯ, ನಾಲ್ಕಲ್ಲ ನಲವತ್ತು ಬೀಳಿ.
ಬೀಳ್ಬೇಕು ಮಹಾರಾಯ, ಆದಷ್ಟು ಬೇಗ.
ನೀವು ಹೋಗುದ ತಗಾದ್ರೆ ನಾನು ಹೋಗುದು ಯಾವಾಗ?
ಕಾಯ್ತಾ ಇರ್ತೇನೆ ದಾರುಕ.
ಓಯ್, ಆ ನೀರ ಏನು ಮಾತಾಡ್ತೀರ ಸ್ವಾಮಿ?
ನೀರು ಬೇಕಾ? ನೀರು ಬೇಕಾ?
ನೀರು ಬೇಕಾದದ್ದು ನಿಮ್ಗೆ.
ಹೌದಾ?
ಯಾಕೆ ಗೊತ್ತಾ?
ಹಾ,
ಈ ದ್ವಾರಕ್ಕೆ ಇದ್ದಿದ್ದಲ್ಲಿ ಹೇಳಿ, ಸಮುದ್ರದ ಮಧ್ಯದಲ್ಲಿ ನಮ್ಗೆ ನೀರಿನ ಕೊರತೆಯೇ?
ನೀರು. ಅಯ್ಯ, ನೀವು ಉಪ್ಪು ನೀರು.
ನಾವು ಉಪ್ಪು ನೀರನ್ನು ಸಿಹಿ ನೀರು ಮಾಡ್ತೇವೆ, ಸಿಹಿ ನೀರನ್ನು ಉಪ್ಪು ನೀರು ಮಾಡ್ತೇವೆ.
ಹೌದಾ?
ಸ್ವಾಮಿ, ಬಲಿಯ ಪರಾಕ್ರಮ ಕಂಠೀರವ ಹೇಳಬೇಕಿತ್ತು ಬಿಡಿ.
ಹಾ ಹಾ ಹಾ.
ನಿಮ್ಮಲ್ಲಿ ಕೇಳ್ತೇನೆ, ಈ ದ್ವಾರಕೆಗೆ ಯಾರು ಅಂತ ಕೇಳಿದ್ದೀರಿ?
ದ್ವಾರಕೆಗೆ
ಹ್ಮ್,
ಈ ಸದ್ಯ ಬಲರಾಮ. ಹ?
ಅದೇ ನೀವು ಬರಬೇಡಿ ಅಂತ ಹೇಳಿದ್ರು ಬಂದು ಕುತ್ಕೊಳ್ತೀರಿ ಮಾರ. ದ್ವಾರಕೆಯಲ್ಲಿ ಬಲರಾಮನ ಬಿಟ್ಟು ಬೇರೆ ಜನವೇ ಇಲ್ವ ನೀವು?
ಓ, ಉಂಟು ಉಂಟು.
ಮತ್ತೆ ನಾವಿದ್ದೇವಲ್ಲ ದ್ವಾರಕ ಮಹಾಶಯರು.
ಓ, ನೀವ? ಅಲ್ಲ, ನಾನು ನಮಗೆ ಅಂದಾಜಾಗಿದೆ ಯಾವುದು ಗೊತ್ತುಂಟ? ಗರುಡ ಮಾಡಿದೆ.
ಅದಕ್ಕಾಗಿ ನಾನು ಹೇಳ್ತೇನೆ, ಎಷ್ಟು ಬಾರಿ ನೀವು ಆದಷ್ಟು ಬೇಗ ಇವರನ್ನು ಮುಂದ್ಕೊಡುತ್ತಿ ಹಿಂದ್ಕೊಡಿಸ್ಕೊಳ್ಬೇಡಿ. ಯಾರು ಬಂದವರು ಯಾರು ಹೋಗೋರು ಯಾರು ಅಂತ ಗೊತ್ತಾಗುದಿಲ್ಲ ಅಂತ. ನಾವು ದಾರುಕ ದಾರುಕ.
ಓ, ನೀವು ದಾರುಕ್ರ?
ಹಾ, ಮತ್ತೆ
ಥೋ, ನಾ ಗರುಡ ಹಳೆ ಮಾಡ್ಕೊಂಡೆ.
ಸ್ವಾಮಿ, ಆದ್ರೂ ನೋಡಿ ಈ ನಾವೇನು ಎಷ್ಟು ನಿಮ್ಮಲ್ಲೇ ಕೇಳ್ತೇನೆ.
ಹ ಹ ಹ.
ಯಾಕೆ ಗೊತ್ತಾ? ಈ ದ್ವಾರಕೆಗೆ ದ್ವಾರಕೆ ಅಂತ ಹೆಸರು ಬಂದಿದ್ದೆ ಅವಾಗ ಹೇಳಿ ನೋಡುವ.
ದ್ವಾರಕ್ಕೆ ಹೆಸರು ಬಂದಿದ್ದು
ಹ್ಮ್, ನಿಮಗೆ ಗೊತ್ತಿಲ್ಲ
ಇಲ್ಲ.
ಸ್ವಾಮಿ, ದಾರುಕ ಹುಟ್ಟಿದ ಮೇಲೆ ದ್ವಾರಕೆ ಅಂತ ಹೆಸರು ಬಂದದ್ದು.
ಹ, ಹೌದಾ?
ಮೊದಲು ಕುಶಸ್ಥಳಿ ಅಂತ ಹೆಸರಿತ್ತು ನೋಡಿ.
ಹ
ಈ ದಾರುಕ ಎಂದು ಉಗಿದು ಬಿದ್ದು ನಾವು ಅಂದ್ರೆ ಎಳೆದಾಕಿದ್ದಲ್ಲಯ್ಯ, ಅಂದ್ರೆ ತಾಯಿಯ ಗರ್ಭದಿಂದ ಹೊರಗೆ ಬಂದು ನಾವು ಒಂದೇ ಕುಶಸ್ಥಳಿ ಅಂತ ಬೇಡ ಅಂತ ಹೇಳಿದ್ರು ದ್ವಾರಕ್ಕೆ ಅಂತ ಹೆಸರು ಇಟ್ಬಿಟ್ರು.
ಹ ಹ. ಓಹೋ, ನೀವು ಅದು
ಕೃಷ್ಣನಿಗೂ ನನಗೂ ಇರುವ ಸಂಬಂಧ ಎಷ್ಟು?
ಗೊತ್ತಾಯ್ತು ನಮಗೆ.
ಅಯ್ಯೋ, ಯಾವ ಕೆಲಸಕ್ಕೆ ಬೇಕಾದ್ರೂ ನಾನೇ ಹೋಗ್ಬೇಕು.
ಹೌದೌದು, ಯಾಕಂದ್ರೆ ನಿಮ್ ದಾಟಿ ದ್ವಾರ ಅಂದ್ರೆ ಬಾಗಿಲಲ್ವಾ?
ಹೌದು, ಅಂದ್ರೆ ನಿಮ್ಮಲ್ಲಿ ನಾನು ದ್ವಾರ ಬಾಗಿಲು ಅನ್ಬೇಕಿಲ್ಲ.
ಬಾಗಿಲು ದಾಟಿ ಹೋಗ್ಬೇಕಲ್ಲ. ಅಲ್ಲಲ್ಲ, ಹೇಳು
ಓ ನೋಡಿ, ನೀವು ಒಳಪೆಟ್ಟಿನ ಮಾತಾಡ್ಬೇಡಿ, ಒಳಪೆಟ್ಟಿನ ಮಾತಾಡ್ಬೇಡಿ ಏನ ಸ್ವಾಮಿ.
ಅಲ್ಲಪ್ಪ. ಹ
ಆದರೂ ನಿಮ್ಮಂತವ್ರು ಹೇಳ್ತಾ ಇದ್ದಾರೆ, ಯಾರು ಕೃಷ್ಣನೇ ದೊಡ್ಡವನು ಅಂತ.
ಹ. ಯಾರು? ಹೌದು ಹೌದು.
ನಾವು ಒಪ್ಪಿಕೊಂಡಿದ್ದೇವೆ.
ಹ, ಯಾಕೆ?
ಯಾಕೆ ಗೊತ್ತಾ? ಕೃಷ್ಣ ಎಷ್ಟೇ ದೊಡ್ಡವನೇ ಆದರೂ ಅವನು ನಿಮ್ಮ ಹಾಗೆ.
ಹ, ಹೌದಾ?
ನೀವು ಎಷ್ಟೇ ದೊಡ್ಡವರಾದ್ರೂ ನಮ್ಮ ಹಿಂದೆ ಅಲ್ವಾ ನೀವು ಕುಳಿತುಕೊಳ್ಳುವುದು.
ಸರಿ.
ಹೌದು.
ಕೃಷ್ಣನು ಹಾಗೆ.
ಹ್ಮ್.
ಯಾಕೆ ಹೇಳಿದೆ ಗೊತ್ತಾ?
ಹಾ.
ಕೃಷ್ಣ ಎಷ್ಟೇ ದೊಡ್ಡವನೇ ಆದ್ರೂ ನಾನು ಮುಂದೆ ಕುಳಿತು ರಥ ಓಡಿಸಿದ್ರೆ ಮಾತ್ರ ಹಿಂದೆ ಕುಳಿತವನ ಆಟ ನಡೆಯುವುದು, ಇಲ್ಲದೆ ಹೋದ್ರೂ ಓದುವುದಿಲ್ಲ.
ಹಾ. ಸರಿ ಸರಿ. ಹ್ಮ್ ಹ್ಮ್.
ಬಿಡಿ.
ಹ್ಮ್.
ಈಗ ನಾವು ಯಾರು?
ಈಗ ಓಹೋ.
ರಾಯಭಾರಿಗಳು. ನಾವು ಹೊರಟದ್ದೆಲ್ಲಿಗೆ?
ಹಾ.
ಕಾಮ್ಯಕವನಕ್ಕೆ.
ಅವ್ರು ಯಾಕೆ ಅಲ್ಲ, ಹೇಗೆ ಹೇಳಿ ಗೊತ್ತಾಯ್ತು ನನಗೆ.
ಓಹ್,
ಅವರ ನಿಮ್ಮಲ್ಲಿ ನಂಬಿಕೆ ಓಲೆ ಕೊಟ್ಟರು, ಒಂದು ಓಲೆಕಾರರು ಹೊರಟರು ಮಾಡಿದೆ.
ಅಲ್ಲದ ಅಂದ್ರೆ ನಾನೇ ಬಂದದ್ದಂತ ಊರಿಗೆ ಗೊತ್ತಾಗ್ಲಿ ಅಂತ.
ಹಾ. ಹೊಟ್ಟೆಯ ನೀವು ಓಲೆಕಾರರಲ್ಲ.
ಹೌದು ಹೌದು, ವಾಲೆಕಾರಲ್ಲ, ಏನೆಲ್ಲ ಮಾತಾಡ್ಬೇಡಿ ನೀವು, ವಾಲೆಕಾರಲ್ಲ. ಹೋಯ್, ಆದ್ರೆ ರಾಯಭಾರಿಯಾದ ನಾನು ಹೋಗುವುದು ಕಾಮ್ಯಕವನಕ್ಕೆ ಆದರೂ ನಾವು ನಮ್ಮಂತವರು ಬರಿಗಾಲಲ್ಲಿ ಹೋಗುವುದೇ?
ಹಾ. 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 ಛೇ, ಅದು ಹೋಗ್ಬಾರ್ದು.
ಅದೇ ಮತ್ತೆ ನಿಮ್ಮ ಪಾದರಕ್ಷೆ ಹಾಕುದಂತಲ್ಲ?
ಹಾಗಲ್ಲಪ್ಪ, ಕಾಲ್ ಕಾಲ್ ತೆಗೆದಿಟ್ಟೆ ಹೋಗಿ ಹೇಳಿ.
ತಲೆ ಹೋಗುದಾ? ಏನ್ ಹೇಳ್ತೀರಿ ನೀವು?
ಹಾ.
ನಡೆದುಕೊಂಡು ಹೋಗುದಲ್ಲ ಅಂದೆ, ರಥ ಉಂಟಲ್ಲ.
ಹಾ. ಸಂಕಲ ಚೂರ ಸಮರ್ಥದಾರುಗಳು ರಥ ರಥ ಏರಿ ಪಟ್ಟ ದಾರುಕ ತರಗಡ ರಥ ಏರಿ ಬಂದ ಸಾರಥಿ.